ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಂಬಿದವರ ಪಾಲಿನ ಕಲ್ಪವೃಕ್ಷ, ಕೇಳಿದ್ದನ್ನು ನೀಡುವ ಕಾಮಧೇನು. ಸಾಕ್ಷಾತ್ ಪ್ರಹ್ಲಾದರಾಜರ ಅವತಾರವೇ ಮಂತ್ರಾಲಯದ ಮಹಾಗುರು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಒಣಕಟ್ಟಿಗೆಯನ್ನು ಚಿಗುರಿಸಿದ ಶಕ್ತಿಯವರದ್ದು, ಸತ್ತ ಬಾಲಕನಿಗೆ ಮರುಜೀವ ನೀಡಿದ ಕರುಣೆಯವರದ್ದು. ಇಂದಿಗೂ ಮಂತ್ರಾಲಯದ ಬೃಂದಾವನದಲ್ಲಿ ಸಶರೀರರಾಗಿ ನೆಲೆಸಿರುವ ರಾಯರು ತಮ್ಮ ಭಕ್ತರ ಕಷ್ಟಕ್ಕೆ ಹೋಗೊಡಲು ಸದಾ ಜಾಗೃತರಾಗಿದ್ದಾರೆ. ರಾಯರ ಮಹಿಮೆ ಎಂಥದ್ದು? ಅವರ ಜೀವನದಲ್ಲಿ ನಡೆದ ರೋಚಕ ಪವಾಡಗಳು ಯಾವವು? ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ರಾಯರ ಜೀವನದ ಅತಿ ದೊಡ್ಡ ಸತ್ಯಗಳನ್ನು ಅನಾವರಣ ಮಾಡಲಿದ್ದೇವೆ. ಅದರಲ್ಲೂ ಒಂದು ಕಥೆ ಅತ್ಯಂತ ಮುಖ್ಯವಾದದ್ದು. ಅದನ್ನು ಕೇಳಿದರೆ ನಿಮ್ಮ ಜೀವನದ ದೃಷ್ಟಿಕೋನವೇ ಬದಲಾಗಬಹುದು. ಅದಕ್ಕೂ ಮೊದಲು ನೀವು ನಮ್ಮ Motivational Mantra Kannada YouTube channel ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಮತ್ತಷ್ಟು ಮಗದಷ್ಟು ದೈವಿಕ ವಿಚಾರಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಕಾಮೆಂಟ್ ಮಾಡುವ ಮೂಲಕ ನಿಮ್ಮೊಳಗಿನ ಭಕ್ತಿಯನ್ನು ಜಾಗೃತಗೊಳಿಸಿ. ಬನ್ನಿ, ಮೊದಲ ಪವಾಡದ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ವೆಂಕಟನಾಥ. ಜೀವನದ ಅತ್ಯಂತ ಪ್ರಸಿದ್ಧ ಹಾಗೂ ಅವರ ದೈವಿಕ ಶಕ್ತಿಯನ್ನು ಜಗತ್ತಿಗೆ ಮೊದಲು ಪರಿಚಯಿಸಿದ ಒಣಕಟ್ಟಿಗೆ ಚಿಗುರಿದ ಹಾಗೂ ಗಂಧದ ಪವಾಡದ ಕಥೆಯ ವಿವರ ಇಲ್ಲಿದೆ. ವೆಂಕಟನಾಥರು ಸನ್ಯಾಸತ್ವ ಸ್ವೀಕರಿಸುವ ಮೊದಲು ತೀವ್ರ ಬಡತನದಲ್ಲಿದ್ದರು. ಅವರು ಮಹಾನ್ ವಿದ್ವಾಂಸರಾಗಿದ್ದರೂ ಸಂಸಾರದ ಜವಾಬ್ದಾರಿ ಮತ್ತು ಹಸಿವಿನ ನಡುವೆ ಜೀವನ ಸಾಗಿಸುತ್ತಿದ್ದರು. ಒಮ್ಮೆ ನೆರೆಹೊರೆಯ ಊರಿನಲ್ಲಿ ಒಂದು ದೊಡ್ಡ ಸಮಾರಂಭ, ಕೆಲವು ಆಕರಗಳ ಪ್ರಕಾರ ಅದು ಉಪನಯನ ಅಥವಾ ಮದುವೆ ಸಂಭ್ರಮ ಏರ್ಪಾಡಾಗಿತ್ತು. ಅಲ್ಲಿ ಅತಿಥಿಗಳಿಗೆ ದಕ್ಷಿಣೆ ಮತ್ತು ಭೋಜನದ ವ್ಯವಸ್ಥೆ ಇರುತ್ತದೆ ಎಂದು ತಿಳಿದ ವೆಂಕಟನಾಥರು ತಮ್ಮ ಕುಟುಂಬದ ಹಸಿವು ನೀಗಿಸಬಹುದು ಎಂಬ ಆಶಯದೊಂದಿಗೆ ಅಲ್ಲಿಗೆ ಹೋದರು. ವೆಂಕಟನಾಥರು ಅಂದರೆ ರಾಘವೇಂದ್ರ ಸ್ವಾಮಿಗಳು ಆ ಸಭೆಗೆ ಹೋದಾಗ ಅವರ ಸಾಧಾರಣ ಉಡುಪು ಮತ್ತು ಬಡತನವನ್ನು ನೋಡಿ ಅಲ್ಲಿದ್ದ ಶ್ರೀಮಂತರು ಮತ್ತು ಕೆಲ ಗರ್ವಿಷ್ಠ ವಿದ್ವಾಂಸರು ಅವರನ್ನು ಅವಹೇಳನ ಮಾಡಿದರು. ಇವನೊಬ್ಬ ಸಾಮಾನ್ಯ ಬಡಬ್ರಾಹ್ಮಣ, ಇವನಿಗೆ ಶಾಸ್ತ್ರಗಳೇನು ಗೊತ್ತು ಎಂದು ಅಂದುಕೊಂಡರು. ಆ ಸಮಾರಂಭದ ಯಜಮಾನನು ವೆಂಕಟನಾಥರ ಪಾಂಡಿತ್ಯವನ್ನು ಗೌರವಿಸುವ ಬದಲು ಅವರನ್ನು ಕೆಲಸಗಾರನಂತೆ ಕಂಡನು. ಯಜಮಾನನು ವೆಂಕಟನಾಥರನ್ನು ಕರೆದು, ನೋಡಿ, ಇಲ್ಲಿ ಅತಿಥಿಗಳಿಗೆ ಹಚ್ಚಲು ಗಂಧದ ಕೊರತೆಯಿದೆ. ನೀವು ಅಲ್ಲಿ ಕುಳಿತು ಆ ಕಲ್ಲುಮಣೆಯ ಮೇಲೆ ಗಂಧವನ್ನು ತೇಯಿರಿ ಎಂದು ಆಜ್ಞಾಪಿಸಿದನು. ಒಬ್ಬ ವಿದ್ವಾಂಸನಿಗೆ ಇದು ಅಪಮಾನವೆನಿಸಿದರೂ ವೆಂಕಟನಾಥರು ಅದನ್ನು ದೇವರ ಸೇವೆ ಎಂದು ವಿನಯದಿಂದ ಒಪ್ಪಿಕೊಂಡರು. ವೆಂಕಟನಾಥರು ಗಂಧದ ಚೆಕ್ಕೆಯನ್ನು ತೇಯಲು ಕುಳಿತರು. ಅವರು ಕೇವಲ ದೈಹಿಕವಾಗಿ ಕೆಲಸ ಮಾಡುತ್ತಿರಲಿಲ್ಲ. ಅವರ ಮನಸ್ಸು ಭಗವಂತನ ಧ್ಯಾನದಲ್ಲಿತ್ತು. ಅವರು ತಮಗೆ ಅರಿವಿಲ್ಲದಂತೆ ವೇದದ ಅತ್ಯಂತ ಶಕ್ತಿಯುತವಾದ ಅಗ್ನಿಸೂಕ್ತ, ಅಗ್ನಿದೇವತೆಯನ್ನು ಆರಾಧಿಸುವ ಮಂತ್ರಗಳನ್ನು ಪಠಿಸುತ್ತಾ ಗಂಧವನ್ನು ತೇದರು.
ಅವರ ಮಂತ್ರಶಕ್ತಿಯು ಆ ಗಂಧದ ಲೇಪನದಲ್ಲಿ ಅಡಕವಾಯಿತು. ಗಂಧ ಸಿದ್ಧವಾದ ನಂತರ ಸೇವಕರು ಅದನ್ನು ತಟ್ಟೆಗಳಲ್ಲಿ ತೆಗೆದುಕೊಂಡು ಹೋಗಿ ಅಲ್ಲಿದ್ದ ನೂರಾರು ಅತಿಥಿಗಳಿಗೆ ಹಚ್ಚಿದರು. ಆದರೆ ಆಶ್ಚರ್ಯ, ಗಂಧ ಹಚ್ಚಿಕೊಂಡ ಕೆಲವೇ ಕ್ಷಣಗಳಲ್ಲಿ ಅತಿಥಿಗಳೆಲ್ಲರೂ ಅಯ್ಯೋ, ಉರಿ ಉರಿ, ಬೆಂಕಿ ಹಚ್ಚಿದಂಟಾಗುತ್ತಿದೆ ಎಂದು ಕಿರುಚಾಡಲು ಶುರುಮಾಡಿದರು. ಅವರ ಮೈಯೆಲ್ಲ ಕೆಂಪಾಗಿ ವಿಪರೀತ ಉರಿಯಿಂದ ಎಲ್ಲರೂ ನರಳಾಡಿದರು. ಇಡೀ ಸಭಾಂಗಣದಲ್ಲಿ ಗೊಂದಲ ಸೃಷ್ಟಿಯಾಯಿತು. ಯಜಮಾನನಿಗೆ ವಿಷಯ ತಿಳಿಯಿತು. ಅವನು ಓಡಿಬಂದು ವೆಂಕಟನಾಥರನ್ನು ಕಂಡು, ನೀವು ಗಂಧದಲ್ಲಿ ವಿಷವೇನಾದರೂ ಬೆರೆಸಿದ್ದೀರಾ? ಯಾಕೆ ಎಲ್ಲರಿಗೂ ಹೀಗಾಗುತ್ತಿದೆ ಎಂದು ಪ್ರಶ್ನಿಸಿದನು. ವೆಂಕಟನಾಥರು ಶಾಂತವಾಗಿ, ನಾನು ವಿಷ ಬೆರೆಸಿಲ್ಲ, ಕೇವಲ ಭಗವಂತನ ಸ್ಮರಣೆ ಮಾಡುತ್ತಾ ಗಂಧ ತೇದಿದ್ದೇನೆ. ಬಹುಶಃ ನಾನು ಪಠಿಸಿದ ಅಗ್ನಿಸೂಕ್ತದ ಪ್ರಭಾವದಿಂದ ಹೀಗಾಗಿರಬಹುದು ಎಂದರು. ತಮ್ಮ ತಪ್ಪಿನ ಅರಿವಾದ ಯಜಮಾನ ಮತ್ತು ವಿದ್ವಾಂಸರು ವೆಂಕಟನಾಥರ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿದರು. ಆಗ ವೆಂಕಟನಾಥರು ಕರುಣೆಯಿಂದ ಮತ್ತೊಮ್ಮೆ ಕಲ್ಲುಮಣೆಯ ಮುಂದೆ ಕುಳಿತು ಈ ಬಾರಿ ತಂಪನ್ನು ನೀಡುವ ವರುಣಮಂತ್ರಗಳನ್ನು ಪಠಿಸುತ್ತಾ ನೀರನ್ನು ಅಭಿಮಂತ್ರಿಸಿದರು. ಆ ನೀರನ್ನು ಅತಿಥಿಗಳ ಮೇಲೆ ಪ್ರೋಕ್ಷಣೆ ಮಾಡಿದ ತಕ್ಷಣ ಎಲ್ಲರ ಮೈಉರಿಯೂ ಮಾಯವಾಗಿ ಹಿತವಾದ ತಂಪು ಎನಿಸಿತು. ಈ ಅದ್ಭುತವನ್ನು ಪರೀಕ್ಷಿಸಲು ಹೋದಾಗ ಮತ್ತೊಂದು ಚಮತ್ಕಾರ ನಡೆಯಿತು. ವೆಂಕಟನಾಥರು ವರುಣಮಂತ್ರ ಪಠಿಸಿ ಪ್ರೋಕ್ಷಣೆ ಮಾಡಿದ ನೀರಿನ ಹನಿಗಳು ಪಕ್ಕದಲ್ಲೇ ಇದ್ದ ಒಣಗಿದ ಸೌದೆಗಾಗಿ ತಂದಿದ್ದ ಕಟ್ಟಿಗೆಯ ತುಂಡಿನ ಮೇಲೆ, ಅಂದರೆ ಯಜ್ಞದ ಸಮಿಧಿಯ ಮೇಲೆ ಬಿದ್ದವು. ಕೆಲವೇ ನಿಮಿಷಗಳಲ್ಲಿ ಜೀವವೇ ಇಲ್ಲದ ಆ ಒಣಮರದ ತುಂಡಿನಿಂದ ಸಣ್ಣ ಹಸಿರು ಚಿಗುರುಗಳು ಮೂಡಿಬಂದವು. ಇದು ಕೇವಲ ಕಣ್ಣಿನ ಭ್ರಮೆಯಾಗಿರಲಿಲ್ಲ. ಮಂತ್ರಶಕ್ತಿಯಿಂದ ಒಣಮರವೂ ಜೀವಂತವಾಗಿತ್ತು. ಇದನ್ನು ಕಂಡ ಇಡೀ ಸಭೆ ವೆಂಕಟನಾಥರ ಪಾದಗಳಿಗೆ ನಮಸ್ಕರಿಸಿತು. ಅಂದಿನಿಂದ ವೆಂಕಟನಾಥರು ಕೇವಲ ವಿದ್ವಾಂಸರಲ್ಲ, ಅವರು ಸಾಕ್ಷಾತ್ ದೈವಿಕ ಪುರುಷ ಎಂಬುದು ಜಗತ್ತಿಗೆ ತಿಳಿಯಿತು. ಕಥೆಯ ನೀತಿ: ಭಕ್ತಿಯಿಂದ ಮಾಡುವ ಕೆಲಸ ಮತ್ತು ಶುದ್ಧ ಮನಸ್ಸಿನಿಂದ ಪಠಿಸುವ ಮಂತ್ರವು ಅಸಾಧ್ಯವಾದುದನ್ನು ಸಾಧ್ಯ ಮಾಡುತ್ತದೆ ಎಂಬುದು ಈ ಕಥೆಯ ಸಾರ. ಎರಡನೇ ಕಥೆ, ಸತ್ತ ಬಾಲಕನನ್ನು ಬದುಕಿಸಿದ ರಾಯರ ಕಾರುಣ್ಯದ ಕಥೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನದ ಅತ್ಯಂತ ಭಾವುಕ ಮತ್ತು ಅವರ ಶಿಷ್ಯವಾತ್ಸಲ್ಯವನ್ನು ಎತ್ತಿ ತೋರಿಸುವ ಕಥೆಯೆಂದರೆ ಅದು ಅವರ ಪರಮಶಿಷ್ಯ ಅಪ್ಪಣ್ಣಾಚಾರ್ಯರ ಮಗನನ್ನು ಬದುಕಿಸಿದ ಪ್ರಸಂಗ. ಈ ಕಥೆಯು ಗುರುವಿನ ಮೇಲಿನ ಅಚಲ ಭಕ್ತಿ ಮತ್ತು ಭಕ್ತನ ಮೇಲಿನ ಗುರುವಿನ ಅಪಾರ ಕರುಣೆಗೆ ಸಾಕ್ಷಿಯಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ದೇಶಸಂಚಾರ ಮಾಡುತ್ತಾ ತಮ್ಮ ಶಿಷ್ಯರಾದ ಅಪ್ಪಣ್ಣಾಚಾರ್ಯರ ಮನೆಗೆ ಭೇಟಿ ನೀಡಿದ್ದರು. ಅಪ್ಪಣ್ಣಾಚಾರ್ಯರು ಮಹಾನ್ ಪಂಡಿತರು ಮಾತ್ರವಲ್ಲ, ರಾಯರ ನೆರಳಿನಂತಿದ್ದವರು. ಗುರುಗಳು ಮನೆಗೆ ಬಂದಿದ್ದಾರೆ ಎಂಬ ಸಂಭ್ರಮ ಆ ಮನೆಯಲ್ಲಿ ಮನೆ ಮಾಡಿತ್ತು. ರಾಯರಿಗೆ ಭೋಜನಕ್ಕೆ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ತಯಾರಿ ನಡೆಸಲಾಗುತ್ತಿತ್ತು. ಅಪ್ಪಣ್ಣಾಚಾರ್ಯರು ಮತ್ತು ಅವರ ಧರ್ಮಪತ್ನಿ ರಾಯರ ಸೇವೆಯಲ್ಲಿ ಮಗ್ನರಾಗಿದ್ದರು. ಅಡುಗೆಮನೆಯಲ್ಲಿ ರಾಯರಿಗೆ ಬಡಿಸಲು ಹಾಲನ್ನು ದೊಡ್ಡ ಪಾತ್ರೆಯಲ್ಲಿಟ್ಟು ಕಾಯಿಸಲಾಗುತ್ತಿತ್ತು. ಅಪ್ಪಣ್ಣಾಚಾರ್ಯರ ಪುಟ್ಟ ಮಗು ಆಟವಾಡುತ್ತಾ ಅಡುಗೆಮನೆಗೆ ಬಂತು. ದುರದೃಷ್ಟವಶಾತ್ ಆ ಮಗು ಆಯತಪ್ಪಿ ಕುದಿಯುತ್ತಿರುವ ಹಾಲಿನ ಹಂಡೆಯೊಳಗೆ ಬಿದ್ದುಬಿಟ್ಟಿತು.
ತೀವ್ರವಾಗಿ ಸುಟ್ಟ ಗಾಯಗಳಿಂದಾಗಿ ಮಗು ಸ್ಥಳದಲ್ಲೇ ಪ್ರಾಣಬಿಟ್ಟಿತು. ತನ್ನ ಕಣ್ಣೆದುರೇ ಮಗು ಮರಣವಪ್ಪಿದ್ದನ್ನು ಕಂಡ ಅಪ್ಪಣ್ಣಾಚಾರ್ಯರಿಗೆ ಆಕಾಶವೇ ತಲೆಮೇಲೆ ಬಿದ್ದಂತಾಯಿತು. ಆದರೆ ಅವರು ಸಾಮಾನ್ಯ ಭಕ್ತರಲ್ಲ. ಅವರು ಯೋಚಿಸಿದರು, ಇಂದು ಮಹಾನ್ ಗುರುಗಳಾದ ರಾಯರು ನಮ್ಮ ಮನೆಗೆ ಬಂದಿದ್ದಾರೆ. ಈಗ ನಾನು ಮಗ ಸತ್ತಿದ್ದಾನೆ ಎಂದು ಅಳಲು ಕುಳಿತರೆ ಮನೆಯಲ್ಲಿ ಸೂತಕವಾಗುತ್ತದೆ. ಇದರಿಂದ ರಾಯರ ಪೂಜೆ ಮತ್ತು ಭೋಜನಕ್ಕೆ ವಿಘ್ನವಾಗುತ್ತದೆ. ಗುರುಗಳ ಸೇವೆ ನಿಂತು ಹೋಗಬಾರದು. ತಮ್ಮ ದುಃಖವನ್ನು ಹತ್ತಿಕ್ಕಿದ ಅಪ್ಪಣ್ಣಾಚಾರ್ಯರು ಯಾರಿಗೂ ತಿಳಿಯದಂತೆ ಮಗನ ಶವವನ್ನು ಒಂದು ಚಾಪೆಯಲ್ಲಿ ಸುತ್ತಿ ಅಡುಗೆಮನೆಯ ಒಂದು ಮೂಲೆಯಲ್ಲಿ ಮಲಗಿಸಿದರು. ಏನೂ ತಿಳಿಯದವರಂತೆ ಕಣ್ಣೀರು ಒರೆಸಿಕೊಂಡು ಮತ್ತೆ ರಾಯರ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾದರು. ಪೂಜೆ ಮುಗಿದ ನಂತರ ರಾಯರು ಭೋಜನಕ್ಕೆ ಕುಳಿತರು. ಅಪ್ಪಣ್ಣಾಚಾರ್ಯರು ನಡುಗುವ ಕೈಗಳಿಂದಲೇ ರಾಯರಿಗೆ ಪ್ರಸಾದ ಬಡಿಸುತ್ತಿದ್ದರು. ಆಗ ಎಲ್ಲವನ್ನೂ ಬಲ್ಲ ಅಂತರ್ಯಾಮಿ ರಾಯರು ಮೆಲ್ಲನೆ ನಗುತ್ತಾ ಕೇಳಿದರು, ಅಪ್ಪಣ್ಣಾಚಾರ್ಯರೇ, ನಿಮ್ಮ ಮಗ ಎಲ್ಲಿ? ಅವನನ್ನು ಇಲ್ಲಿಗೆ ಕರೆಯಿರಿ. ಅವನೂ ನಮ್ಮೊಂದಿಗೆ ಕುಳಿತು ಪ್ರಸಾದ ಸ್ವೀಕರಿಸಲಿ. ಅಪ್ಪಣ್ಣಾಚಾರ್ಯರು ತಬ್ಬಿಬ್ಬುಗಾಗಿ, ಅಲ್ಲಪ್ಪ, ಅವನು ಈಗ ಏಳುವ ಸಮಯವಾಗಿದೆ. ಹೋಗಿ ಅವನ ಹೆಸರನ್ನು ಹಿಡಿದು ಕೂಗಿ ಕರೆತನ್ನಿ ಎಂದು ಆಜ್ಞಾಪಿಸಿದರು. ಗುರುಗಳ ಆಜ್ಞೆಯನ್ನು ಮೀರಲಾರದೆ ಅಪ್ಪಣ್ಣಾಚಾರ್ಯರು ಮಗನ ಶವದ ಹತ್ತಿರ ಹೋಗಿ ಗದ್ಗದಿತ ಕಂಠದಿಂದ ಅವನ ಹೆಸರನ್ನು ಹಿಡಿದು ಕರೆದರು. ಆಗ ಒಂದು ಮಹಾನ್ ಪವಾಡ ನಡೆಯಿತು. ರಾಯರ ಸಂಕಲ್ಪದಂತೆ ಮರಣ ಹೊಂದಿದ ಬಾಲಕನು ಗಾಢ ನಿದ್ರೆಯಿಂದ ಎದ್ದವನಂತೆ ಚಾಪೆಯಿಂದ ಹೊರಗೆ ಬಂದನು. ಅವನ ಮೈಮೇಲಿದ್ದ ಸುಟ್ಟ ಗಾಯಗಳ ಗುರುತುಗಳೂ ಮಾಯವಾಗಿದ್ದವು. ಮಗು ಓಡಿಬಂದು ರಾಯರ ಪಾದಗಳಿಗೆ ನಮಸ್ಕರಿಸಿತು. ಇದನ್ನು ಕಂಡ ಅಪ್ಪಣ್ಣಾಚಾರ್ಯರು ರಾಯರ ಪಾದಗಳಿಗೆ ಅಡ್ಡಬಿದ್ದು ಹನಿಗಣ್ಣಾದರು. ರಾಯರು ಅಪ್ಪಣ್ಣಾಚಾರ್ಯರ ಭಕ್ತಿಯನ್ನು ಮೆಚ್ಚಿ ಅವರಿಗೆ ಆಶೀರ್ವದಿಸಿದರು. ಕಥೆಯ ನೀತಿ: ಈ ಘಟನೆಯು ರಾಯರಿಗೆ ಪ್ರಕೃತಿಯ ನಿಯಮಗಳನ್ನು ಮೀರುವ ಶಕ್ತಿಯಿದೆ ಎಂಬುದನ್ನು ತೋರಿಸುವುದಲ್ಲದೆ, ಗುರುಸೇವೆಯ ಮುಂದೆ ವೈಯಕ್ತಿಕ ದುಃಖ ಗೌಣ ಎಂಬ ಶಿಷ್ಯನ ಭಕ್ತಿಯನ್ನೂ ಜಗತ್ತಿಗೆ ಸಾರುತ್ತದೆ.
ಮೂರನೇ ಕಥೆ: ಅದೋನಿ ನವಾಬ ಮತ್ತು ಹೂವಾಗಿ ಬದಲಾದ ಮಾಂಸದ ತಟ್ಟೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಸಂಚಾರದ ಅವಧಿಯಲ್ಲಿ ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆಯ ಅದೋನಿ ಎಂಬ ಪ್ರಾಂತ್ಯಕ್ಕೆ ಆಗಮಿಸಿದರು. ಆಗ ಆ ಪ್ರಾಂತ್ಯವನ್ನು ಸಿದ್ಧಿ ಮಸೂದ್ ಖಾನ್ ಎಂಬ ನವಾಬನು ಆಳುತ್ತಿದ್ದನು. ರಾಯರ ಮಹಿಮೆಯ ಬಗ್ಗೆ ಜನ ಆಡಿಕೊಳ್ಳುತ್ತಿದ್ದ ಮಾತುಗಳು ನವಾಬನ ಕಿವಿಗೆ ಬಿದ್ದವು. ಆದರೆ ನವಾಬನಿಗೆ ಹಿಂದೂ ಸಂತರ ಮೇಲೆ ಅಷ್ಟಾಗಿ ನಂಬಿಕೆ ಇರಲಿಲ್ಲ. ರಾಯರು ನಿಜವಾಗಿಯೂ ಪವಾಡಪುರುಷರೇ ಅಥವಾ ಕೇವಲ ಒಬ್ಬ ಸಾಮಾನ್ಯ ಸಾಧುವೇ ಎಂದು ಪರೀಕ್ಷಿಸಲು ಅವನು ಒಂದು ಸಂಚು ರೂಪಿಸಿದನು. ನವಾಬನು ರಾಯರನ್ನು ತನ್ನ ಅರಮನೆಗೆ ಅತಿಥಿಯಾಗಿ ಆಹ್ವಾನಿಸಿದನು. ರಾಯರು ಅಲ್ಲಿಗೆ ಹೋದಾಗ ಅವರನ್ನು ಬಹಳ ಗೌರವದಿಂದ ಸ್ವಾಗತಿಸಿದಂತೆ ನಟಿಸಿದನು.
ನಂತರ ರಾಯರಿಗೆ ಪ್ರಸಾದ ಅಂದರೆ ಆಹಾರ ನೀಡುವ ನೆಪದಲ್ಲಿ ಬೆಳ್ಳಿಯ ತಟ್ಟೆಗಳಲ್ಲಿ ಮಾಂಸದ ವಿವಿಧ ಖಾದ್ಯಗಳನ್ನು ಇಟ್ಟು ಅವುಗಳ ಮೇಲೆ ಸುಂದರವಾದ ರೇಷ್ಮೆ ವಸ್ತ್ರವನ್ನು ಮುಚ್ಚಿ ತಂದನು. ಒಬ್ಬ ಸನ್ಯಾಸಿಗೆ ಮಾಂಸವನ್ನು ನೀಡುವುದು ಅತ್ಯಂತ ದೊಡ್ಡ ಅಪಮಾನ ಮತ್ತು ಧರ್ಮಬಾಹಿರ ಕೆಲಸವಾಗಿತ್ತು. ನವಾಬನು ಮನಸ್ಸಿನಲ್ಲಿಯೇ ನಗುತ್ತಾ, ನಿಮಗೆ ದಿವ್ಯ ದೃಷ್ಟಿಯಿದ್ದರೆ ಈ ತಟ್ಟೆಯಲ್ಲಿ ಏನಿದೆ ಎಂದು ತಿಳಿಯಲಿ, ಇಲ್ಲವೇ ಇದನ್ನು ತಿಂದು ನಿಮ್ಮ ಧರ್ಮ ಭ್ರಷ್ಟವಾಗಲಿ ಎಂದು ಅಂದುಕೊಂಡನು. ರಾಯರಿಗೆ ತನ್ನ ದಿವ್ಯ ಜ್ಞಾನದಿಂದ ತಟ್ಟೆಯೊಳಗೆ ಏನಿದೆ ಎಂಬುದು ತಕ್ಷಣವೇ ಅರಿವಾಯಿತು. ಆದರೆ ಅವರು ಕೋಪಗೊಳ್ಳಲಿಲ್ಲ. ಅತ್ಯಂತ ಶಾಂತವಾಗಿ ನವಾಬನನ್ನು ನೋಡಿ ನಕ್ಕರು. ನಂತರ ತಮ್ಮ ಕಮಂಡಲದಲ್ಲಿದ್ದ ಪವಿತ್ರ ತೀರ್ಥವನ್ನು ಕೈಗೆ ತೆಗೆದುಕೊಂಡು ಮಂತ್ರಗಳನ್ನು ಪಠಿಸುತ್ತಾ ಆ ರೇಷ್ಮೆ ಬಟ್ಟೆಯ ಮೇಲೆ ಪ್ರೋಕ್ಷಣೆ ಮಾಡಿದರು. ನಂತರ ನವಾಬನಿಗೆ, ಈಗ ಬಟ್ಟೆಯನ್ನು ತೆಗೆದು ನೋಡು, ನಿನ್ನ ಪ್ರಸಾದವನ್ನು ಸ್ವೀಕರಿಸಲು ನಮಗೆ ಸಂತೋಷವಿದೆ ಎಂದರು. ನವಾಬನು ಅಹಂಕಾರದಿಂದ ಬಟ್ಟೆಯನ್ನು ಸರಿಸಿದನು. ಆದರೆ ಅಲ್ಲಿ ಕಂಡ ದೃಶ್ಯ ಅವನನ್ನು ಬೆಚ್ಚಿಬೀಳಿಸಿತು. ತಟ್ಟೆಯಲ್ಲಿದ್ದ ಮಾಂಸದ ತುಂಡುಗಳು ಮಾಯವಾಗಿ ಅವುಗಳ ಜಾಗದಲ್ಲಿ ತಾಜಾ ಹಣ್ಣುಗಳು ಮತ್ತು ಘಮಘಮಿಸುವ ಸುಂದರವಾದ ಪರಿಮಳದ ಹೂವುಗಳು, ಮುಖ್ಯವಾಗಿ ಮಲ್ಲಿಗೆ ಮತ್ತು ತುಳಸಿ ಕಂಗೊಳಿಸುತ್ತಿದ್ದವು. ಆ ಹೂವುಗಳ ಪರಿಮಳ ಇಡೀ ಸಭಾಂಗಣವನ್ನೇ ತುಂಬಿತು. ಇದು ಅಸಾಧ್ಯವಾದುದು ಎಂದು ತಿಳಿದಿದ್ದ ನವಾಬನಿಗೆ ರಾಯರ ಶಕ್ತಿಯ ಅರಿವಾಯಿತು. ತಾನು ಒಬ್ಬ ಮಹಾನ್ ಚೇತನಕ್ಕೆ ಅಪಮಾನ ಮಾಡಲು ಹೋಗಿದ್ದನ್ನು ನೆನೆದು ಗಡಗಡ ನಡುಗುತ್ತಾ ರಾಯರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಗುರುಗಳೇ, ನನ್ನನ್ನು ಕ್ಷಮಿಸಿ, ನಿಮ್ಮ ಮಹಿಮೆಯನ್ನು ತಿಳಿಯದೆ ತಪ್ಪು ಮಾಡಿದೆ ಎಂದು ಕಣ್ಣೀರು ಹಾಕುತ್ತಾ ಬೇಡಿಕೊಂಡನು. ರಾಯರು ನವಾಬನನ್ನು ಕ್ಷಮಿಸಿ ಆಶೀರ್ವದಿಸಿದರು. ಪಶ್ಚಾತ್ತಾಪಪಟ್ಟ ನವಾಬನು, ಸ್ವಾಮಿ, ನಿಮಗೆ ಏನಾದರೂ ಕಾಣಿಕೆ ನೀಡಬೇಕೆಂದು ಬಯಸುತ್ತೇನೆ. ನನ್ನ ರಾಜ್ಯದಲ್ಲಿ ನಿಮಗೆ ಇಷ್ಟಬಂದ ಗ್ರಾಮವನ್ನು ಕೇಳಿ, ಅದನ್ನು ನಾನು ನಿಮಗೆ ದಾನವಾಗಿ ನೀಡುತ್ತೇನೆ ಎಂದನು. ಆಗ ರಾಯರು ಕೇಳಿದ್ದು ಮರಳಿನಿಂದ ಕೂಡಿದ ಬಂಜರು ಭೂಮಿಯಾಗಿದ್ದ ಮಾಧವರಂ ಎಂಬ ಹಳ್ಳಿಯನ್ನು. ನವಾಬನಿಗೆ ಆಶ್ಚರ್ಯವಾಯಿತು. ಗುರುಗಳೇ, ಅದು ಫಲವತ್ತಾದ ಭೂಮಿಯಲ್ಲ, ಅಲ್ಲಿ ಏನೂ ಬೆಳೆಯುವುದಿಲ್ಲ, ಬೇರೆ ಯಾವುದಾದರೂ ಸುಂದರವಾದ ಊರನ್ನು ಕೇಳಿ ಎಂದನು. ಆದರೆ ರಾಯರು, ನನಗೆ ಇದೇ ಗ್ರಾಮ ಸಾಕು, ಏಕೆಂದರೆ ಇದು ಪುಣ್ಯಭೂಮಿ, ಹಿಂದೆ ಪ್ರಹ್ಲಾದ ರಾಜರು ಇಲ್ಲಿ ಯಜ್ಞ ಮಾಡಿದ್ದರು ಎಂದು ವಿವರಿಸಿದರು. ಆ ಮಾಧವರಂ ಗ್ರಾಮವೇ ಇಂದಿನ ಪವಿತ್ರ ಕ್ಷೇತ್ರ ಮಂತ್ರಾಲಯ. ಈ ಕಥೆಯ ಸಾರಾಂಶವೇನೆಂದರೆ, ಈ ಪವಾಡವು ರಾಯರು ಕೇವಲ ಒಬ್ಬ ಧರ್ಮಕ್ಕೆ ಸೀಮಿತವಾದವರಲ್ಲ, ಬದಲಾಗಿ ಭಕ್ತಿಯಿಂದ ಶರಣಾದ ಎಲ್ಲರನ್ನೂ ಸಲಹುವ ವಿಶ್ವಗುರು ಎಂಬುದನ್ನು ಸಾಬೀತುಪಡಿಸಿತು.
ನಾಲ್ಕನೇ ಕಥೆ: ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮನ್ರೋ ಮತ್ತು ರಾಯರ ದರ್ಶನ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನದ ಅತ್ಯಂತ ವಿಶಿಷ್ಟವಾದ ಕಥೆಯೆಂದರೆ ಅದು ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮನ್ರೋ ಅವರಿಗೆ ನೀಡಿದ ದರ್ಶನ. ಈ ಘಟನೆಯ ವಿಶೇಷತೆಯೆಂದರೆ ಇದು Rayaru Brindavana ಪ್ರವೇಶಿಸಿದ ಸುಮಾರು 150 ವರ್ಷಗಳ ನಂತರ ನಡೆದಿದ್ದು ಮತ್ತು ಬ್ರಿಟಿಷ್ ಸರ್ಕಾರದ ಅಧಿಕೃತ ದಾಖಲೆಗಳಲ್ಲಿ ಇಂದಿಗೂ ದಾಖಲಾಗಿದೆ. 19ನೇ ಶತಮಾನದ ಆರಂಭದಲ್ಲಿ ಸುಮಾರು 1800ರ ಅವಧಿಯಲ್ಲಿ ಭಾರತವು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆಯಲ್ಲಿದ್ದಾಗ ಸರ್ ಥಾಮಸ್ ಮನ್ರೋ ಅವರು ಮದ್ರಾಸ್ ಪ್ರೆಸಿಡೆನ್ಸಿಯ ಅಧಿಕಾರಿಯಾಗಿದ್ದರು. ಆಗ ಬ್ರಿಟಿಷ್ ಸರ್ಕಾರವು ಒಂದು ಹೊಸ ಕಾನೂನನ್ನು ಜಾರಿಗೆ ತಂದಿತು. ಅದರಂತೆ ದೇವಸ್ಥಾನ ಮತ್ತು ಮಠಗಳಿಗೆ ನೀಡಲಾಗಿದ್ದ ಉಚಿತ ಜಮೀನುಗಳನ್ನು, ಅಂದರೆ ಇನಾಂ ಭೂಮಿಯನ್ನು ಸರ್ಕಾರವು ಮುಟ್ಟುಗೋಲು ಹಾಕಿಕೊಳ್ಳಬೇಕು ಅಥವಾ ಅವುಗಳ ಮೇಲೆ ಹೆಚ್ಚಿನ ತೆರಿಗೆ ವಿಧಿಸಬೇಕು ಎಂಬ ಆದೇಶವಿತ್ತು. ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಸೇರಿದ ಜಮೀನನ್ನು ಕೂಡ ವಶಪಡಿಸಿಕೊಳ್ಳಲು ಸರ್ಕಾರ ನಿರ್ಧರಿಸಿತು. ಮಠದ ಜಮೀನನ್ನು ಮುಟ್ಟುಗೋಲು ಹಾಕಿಕೊಳ್ಳುವ ಮೊದಲು ಪರಿಶೀಲನೆ ನಡೆಸಲು ಥಾಮಸ್ ಮನ್ರೋ ಅವರಿಗೆ ಆದೇಶ ನೀಡಲಾಯಿತು. ಮನ್ರೋ ಅವರು ತನಿಖೆಗಾಗಿ ಮಂತ್ರಾಲಯಕ್ಕೆ ಬಂದರು. ಅವರು ಪಾಶ್ಚಾತ್ಯ ಸಂಸ್ಕೃತಿಯವರಾದರೂ ಭಾರತೀಯ ಸಂಪ್ರದಾಯಗಳ ಬಗ್ಗೆ ಗೌರವ ಹೊಂದಿದ್ದರು. ಮಠದ ಒಳಗೆ ಪ್ರವೇಶಿಸುವಾಗ ಅವರು ತಮ್ಮ ಬೂಟುಗಳನ್ನು ಹೊರಗೆ ಬಿಟ್ಟು ತಲೆಮೇಲಿದ್ದ ಹ್ಯಾಟ್ ತೆಗೆದು ಅತ್ಯಂತ ವಿನಯದಿಂದ ರಾಯರ ಬೃಂದಾವನದ ಮುಂದೆ ಬಂದು ನಿಂತರು. ಅಲ್ಲಿದ್ದ ಮಠದ ಅಧಿಕಾರಿಗಳು ಮತ್ತು ಅರ್ಚಕರು ಮನ್ರೋ ಅವರಿಗೆ ಮಠದ ಇತಿಹಾಸ ಮತ್ತು ರಾಯರ ಮಹಿಮೆಯನ್ನು ವಿವರಿಸಿದರು. ಆದರೆ ಮನ್ರೋ ಅವರಿಗೆ ಕೇವಲ ದಾಖಲೆಗಳ ಆಧಾರದ ಮೇಲೆ ನಿರ್ಧಾರ ತೆಗೆದುಕೊಳ್ಳಬೇಕಿತ್ತು. ಮನ್ರೋ ಅವರು ಬೃಂದಾವನದ ಮುಂದೆ ನಿಂತು ಪರಿಶೀಲಿಸುತ್ತಿದ್ದಾಗ ಅನಿರೀಕ್ಷಿತವಾಗಿ ಒಂದು ಅದ್ಭುತ ನಡೆಯಿತು. ಬೃಂದಾವನದ ಒಳಗಿನಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಶರೀರರಾಗಿ ಹೊರಬಂದರು. ಈ ದೃಶ್ಯವು ಅಲ್ಲಿ ನೆರೆದಿದ್ದ ಯಾರಿಗೂ ಕಾಣಿಸಲಿಲ್ಲ. ಕೇವಲ ಸರ್ ಥಾಮಸ್ ಮನ್ರೋ ಅವರಿಗೆ ಮಾತ್ರ ರಾಯರ ದರ್ಶನವಾಯಿತು. ರಾಯರು ಮನ್ರೋ ಅವರ ಜೊತೆ ಇಂಗ್ಲಿಷ್ನಲ್ಲಿ ಸಂಭಾಷಣೆ ನಡೆಸಿದರು. ಮಠದ ಭೂಮಿಯು ಪವಿತ್ರವಾದುದು ಮತ್ತು ಅದನ್ನು ಜನಕಲ್ಯಾಣಕ್ಕಾಗಿ ನೀಡಲಾಗಿದೆ ಎಂದು ವಿವರಿಸಿದರು. ಮನ್ರೋ ಅವರು ಮಂತ್ರಮುಗ್ಧರಾಗಿ ರಾಯರ ಮಾತುಗಳನ್ನು ಕೇಳಿಸಿಕೊಂಡರು. ಮಾತು ಮುಗಿದ ನಂತರ ರಾಯರು ಬೃಂದಾವನದ ಮೇಲಿದ್ದ ಮಂತ್ರಾಕ್ಷತೆಯನ್ನು, ಅಂದರೆ ಪವಿತ್ರ ಅಕ್ಷತೆ ಕಾಳುಗಳನ್ನು ಮನ್ರೋ ಅವರ ಕೈಗೆ ನೀಡಿ ಮತ್ತೆ ಬೃಂದಾವನದೊಳಗೆ ಮಾಯವಾದರು. ನಂತರ ಏನಾಯಿತು? ಬೃಂದಾವನದಿಂದ ಹೊರಬಂದ ಮನ್ರೋ ಅವರ ಕೈಯಲ್ಲಿ ಮಂತ್ರಾಕ್ಷತೆ ಇರುವುದನ್ನು ನೋಡಿ ಅಲ್ಲಿಂದವರೆಲ್ಲ ಆಶ್ಚರ್ಯಚಕಿತರಾದರು. ಯಾಕೆಂದರೆ ಮನ್ರೋ ಅವರು ಯಾರೊಜ್ಜತೆಯೋ ಮಾತನಾಡುತ್ತಿರುವುದು ಅವರಿಗೆ ಕಂಡಿತ್ತೇ ಹೊರತು ರಾಯರು ಯಾರಿಗೂ ಗೋಚರಿಸಿರಲಿಲ್ಲ.
ಮನ್ರೋ ಅವರು ತಮಗೆ ರಾಯರು ದರ್ಶನ ನೀಡಿದ ವಿಷಯವನ್ನು ಅಲ್ಲಿನವರಿಗೆ ವಿವರಿಸಿದರು. ಮನ್ರೋ ಅವರು ಮರಳಿದ ನಂತರ ಸರ್ಕಾರಕ್ಕೆ ಒಂದು ಸುದೀರ್ಘ ವರದಿ ಬರೆದರು. ಅದರಲ್ಲಿ ಅವರು ಮಂತ್ರಾಲಯದ ಮಠದ ಜಮೀನನ್ನು ಮುಟ್ಟುಗೋಲು ಹಾಕಿಕೊಳ್ಳಬಾರದು, ಇದು ದೈವಿಕ ಶಕ್ತಿಯಿರುವ ಸ್ಥಳ ಎಂದು ಬಲವಾಗಿ ಶಿಫಾರಸು ಮಾಡಿದರು. ಅವರ ವರದಿಯ ಅನ್ವಯ ಬ್ರಿಟಿಷ್ ಸರ್ಕಾರವು ಮಠದ ಜಮೀನನ್ನು ಮಠಕ್ಕೆ ಶಾಶ್ವತವಾಗಿ ಬಿಟ್ಟುಕೊಟ್ಟು. ಈ ಕಥೆಯ ವಿಶೇಷತೆ, ಇದು ರಾಯರು ಬೃಂದಾವನದಲ್ಲಿ ಇಂದಿಗೂ ಜೀವಂತವಾಗಿದ್ದಾರೆ ಎಂಬ ಭಕ್ತರ ನಂಬಿಕೆಗೆ ದೊಡ್ಡ ಸಾಕ್ಷಿ. ಬ್ರಿಟಿಷ್ ಅಧಿಕಾರಿ ಮನ್ರೋ ಅವರು ರಾಯರು ನೀಡಿದ ಮಂತ್ರಾಕ್ಷತೆಯನ್ನು ಪ್ರಸಾದದ ರೂಪದಲ್ಲಿ ತಮ್ಮ ಅಡುಗೆಮನೆಗೆ ನೀಡಿದರು, ಅಂದರೆ ಅವರ ಧರ್ಮದ ಪ್ರಕಾರ ಅವರು ಸ್ವೀಕರಿಸಲು ಬಾರದಿದ್ದರಿಂದ. ಆ ಅಡುಗೆಮನು ಆ ಮಂತ್ರಾಕ್ಷತೆಯನ್ನು ಸೇವಿಸಿದ ನಂತರ ಜೀವನದಲ್ಲಿ ಸುಖಶಾಂತಿ ಕಂಡನು ಎಂಬ ಪ್ರತೀತಿಯೂ ಇದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನದ ಅತ್ಯಂತ ಭಾವನಾತ್ಮಕ ಮತ್ತು ಪವಿತ್ರವಾದ ಘಟನೆಯೆಂದರೆ ಅದು ಅವರ ಸಜೀವ ಬೃಂದಾವನ ಪ್ರವೇಶ. ಈ ಕಥೆಯು ರಾಯರು ಭೌತಿಕವಾಗಿ ನಮಗೆ ಕಾಣದಿದ್ದರೂ ಆಧ್ಯಾತ್ಮಿಕವಾಗಿ ನಮ್ಮೊಂದಿಗೆ ಹೇಗೆ ನೆಲೆಸಿದ್ದಾರೆ ಎಂಬುದನ್ನು ವಿವರಿಸುತ್ತದೆ. ನಾಲ್ಕನೇ ಕಥೆ, ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮನ್ರೋ ಮತ್ತು ರಾಯರ ದರ್ಶನ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನದ ಅತ್ಯಂತ ವಿಶಿಷ್ಟವಾದ ಕಥೆಯೆಂದರೆ ಅದು ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮನ್ರೋ ಅವರಿಗೆ ನೀಡಿದ ದರ್ಶನ. ಈ ಘಟನೆಯ ವಿಶೇಷತೆಯೆಂದರೆ ಇದು Rayaru Brindavana ಪ್ರವೇಶಿಸಿದ ಸುಮಾರು 150 ವರ್ಷಗಳ ನಂತರ ನಡೆದಿದ್ದು ಮತ್ತು ಬ್ರಿಟಿಷ್ ಸರ್ಕಾರದ ಅಧಿಕೃತ ದಾಖಲೆಗಳಲ್ಲಿ ಇಂದಿಗೂ ದಾಖಲಾಗಿದೆ. 19ನೇ ಶತಮಾನದ ಆರಂಭದಲ್ಲಿ ಸುಮಾರು 1800ರ ಅವಧಿಯಲ್ಲಿ ಭಾರತವು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆಯಲ್ಲಿದ್ದಾಗ ಸರ್ ಥಾಮಸ್ ಮನ್ರೋ ಅವರು ಮದ್ರಾಸ್ ಪ್ರೆಸಿಡೆನ್ಸಿಯ ಅಧಿಕಾರಿಯಾಗಿದ್ದರು. ಆಗ ಬ್ರಿಟಿಷ್ ಸರ್ಕಾರವು ಒಂದು ಹೊಸ ಕಾನೂನನ್ನು ಜಾರಿಗೆ ತಂದಿತು. ಅದರಂತೆ ದೇವಸ್ಥಾನ ಮತ್ತು ಮಠಗಳಿಗೆ ನೀಡಲಾಗಿದ್ದ ಉಚಿತ ಜಮೀನುಗಳನ್ನು, ಅಂದರೆ ಇನಾಂ ಭೂಮಿಯನ್ನು, ಸರ್ಕಾರವು ಮುಟ್ಟುಗೋಲು ಹಾಕಿಕೊಳ್ಳಬೇಕು ಅಥವಾ ಅವುಗಳ ಮೇಲೆ ಹೆಚ್ಚಿನ ತೆರಿಗೆ ವಿಧಿಸಬೇಕು ಎಂಬ ಆದೇಶವಿತ್ತು. ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಸೇರಿದ ಜಮೀನನ್ನು ಕೂಡ ವಶಪಡಿಸಿಕೊಳ್ಳಲು ಸರ್ಕಾರ ನಿರ್ಧರಿಸಿತು. ಮಠದ ಜಮೀನನ್ನು ಮುಟ್ಟುಗೋಲು ಹಾಕಿಕೊಳ್ಳುವ ಮೊದಲು ಪರಿಶೀಲನೆ ನಡೆಸಲು ಥಾಮಸ್ ಮನ್ರೋ ಅವರಿಗೆ ಆದೇಶ ನೀಡಲಾಯಿತು. ಮನ್ರೋ ಅವರು ತನಿಖೆಗಾಗಿ ಮಂತ್ರಾಲಯಕ್ಕೆ ಬಂದರು. ಅವರು ಪಾಶ್ಚಾತ್ಯ ಸಂಸ್ಕೃತಿಯವರಾದರೂ ಭಾರತೀಯ ಸಂಪ್ರದಾಯಗಳ ಬಗ್ಗೆ ಗೌರವ ಹೊಂದಿದ್ದರು. ಮಠದ ಒಳಗೆ ಪ್ರವೇಶಿಸುವಾಗ ಅವರು ತಮ್ಮ ಬೂಟುಗಳನ್ನು ಹೊರಗೆ ಬಿಟ್ಟು ತಲಮೇಲಿದ್ದ ಹ್ಯಾಟ್ ತೆಗೆದು ಅತ್ಯಂತ ವಿನಯದಿಂದ ರಾಯರ ಬೃಂದಾವನದ ಮುಂದೆ ಬಂದು ನಿಂತರು. ಅಲ್ಲಿದ್ದ ಮಠದ ಅಧಿಕಾರಿಗಳು ಮತ್ತು ಅರ್ಚಕರು ಮನ್ರೋ ಅವರಿಗೆ ಮಠದ ಇತಿಹಾಸ ಮತ್ತು ರಾಯರ ಮಹಿಮೆಯನ್ನು ವಿವರಿಸಿದರು. ಆದರೆ ಮನ್ರೋ ಅವರಿಗೆ ಕೇವಲ ದಾಖಲೆಗಳ ಆಧಾರದ ಮೇಲೆ ನಿರ್ಧಾರ ತೆಗೆದುಕೊಳ್ಳಬೇಕಿತ್ತು.
ಮನ್ರೋ ಅವರು ಬೃಂದಾವನದ ಮುಂದೆ ನಿಂತು ಪರಿಶೀಲಿಸುತ್ತಿದ್ದಾಗ ಅನಿರೀಕ್ಷಿತವಾಗಿ ಒಂದು ಅದ್ಭುತ ನಡೆಯಿತು. ಬೃಂದಾವನದ ಒಳಗಿನಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಶರೀರರಾಗಿ ಹೊರಬಂದರು. ಈ ದೃಶ್ಯವು ಅಲ್ಲಿ ನೆರೆದಿದ್ದ ಯಾರಿಗೂ ಕಾಣಿಸಲಿಲ್ಲ. ಕೇವಲ ಸರ್ ಥಾಮಸ್ ಮನ್ರೋ ಅವರಿಗೆ ಮಾತ್ರ ರಾಯರ ದರ್ಶನವಾಯಿತು. ರಾಯರು ಮನ್ರೋ ಅವರ ಜೊತೆ ಇಂಗ್ಲಿಷ್ನಲ್ಲಿ ಸಂಭಾಷಣೆ ನಡೆಸಿದರು. ಮಠದ ಭೂಮಿಯು ಪವಿತ್ರವಾದದ್ದು ಮತ್ತು ಅದನ್ನು ಜನಕಲ್ಯಾಣಕ್ಕಾಗಿ ನೀಡಲಾಗಿದೆ ಎಂದು ವಿವರಿಸಿದರು. ಮನ್ರೋ ಅವರು ಮಂತ್ರಮುಗ್ಧರಾಗಿ ರಾಯರ ಮಾತುಗಳನ್ನು ಕೇಳಿಸಿಕೊಂಡರು. ಮಾತು ಮುಗಿದ ನಂತರ ರಾಯರು ಬೃಂದಾವನದ ಮೇಲಿದ್ದ ಮಂತ್ರಾಕ್ಷತೆಯನ್ನು, ಅಂದರೆ ಪವಿತ್ರ ಅಕ್ಷತೆ ಕಾಳುಗಳನ್ನು ಮನ್ರೋ ಅವರ ಕೈಗೆ ನೀಡಿ ಮತ್ತೆ ಬೃಂದಾವನದೊಳಗೆ ಮಾಯವಾದರು. ನಂತರ ಏನಾಯಿತು? ಬೃಂದಾವನದಿಂದ ಹೊರಬಂದ ಮನ್ರೋ ಅವರ ಕೈಯಲ್ಲಿ ಮಂತ್ರಾಕ್ಷತೆ ಇರುವುದನ್ನು ನೋಡಿ ಅಲ್ಲಿದ್ದವರೆಲ್ಲ ಆಶ್ಚರ್ಯಚಕಿತರಾದರು. ಯಾಕೆಂದರೆ ಮನ್ರೋ ಅವರು ಯಾರೊಜ್ಜತ್ರಿಯೋ ಮಾತನಾಡುತ್ತಿರುವುದು ಅವರಿಗೆ ಕಂಡಿತ್ತೇ ಹೊರತು ರಾಯರು ಯಾರಿಗೂ ಗೋಚರಿಸಿರಲಿಲ್ಲ. ಮನ್ರೋ ಅವರು ತಮಗೆ ರಾಯರು ದರ್ಶನ ನೀಡಿದ ವಿಷಯವನ್ನು ಅಲ್ಲಿನವರಿಗೆ ವಿವರಿಸಿದರು. ಮನ್ರೋ ಅವರು ಮರಳಿದ ನಂತರ ಸರ್ಕಾರಕ್ಕೆ ಒಂದು ಸುದೀರ್ಘ ವರದಿ ಬರೆದರು. ಅದರಲ್ಲಿ ಅವರು ಮಂತ್ರಾಲಯದ ಮಠದ ಜಮೀನನ್ನು ಮುಟ್ಟುಗೋಲು ಹಾಕಿಕೊಳ್ಳಬಾರದು, ಇದು ದೈವಿಕ ಶಕ್ತಿಯಿರುವ ಸ್ಥಳ ಎಂದು ಬಲವಾಗಿ ಶಿಫಾರಸು ಮಾಡಿದರು. ಅವರ ವರದಿಯ ಅನ್ವಯ ಬ್ರಿಟಿಷ್ ಸರ್ಕಾರವು ಮಠದ ಜಮೀನನ್ನು ಮಠಕ್ಕೆ ಶಾಶ್ವತವಾಗಿ ಬಿಟ್ಟುಕೊಟ್ಟು. ಈ ಕಥೆಯ ವಿಶೇಷತೆ, ಇದು ರಾಯರು ಬೃಂದಾವನದಲ್ಲಿ ಇಂದಿಗೂ ಜೀವಂತವಾಗಿದ್ದಾರೆ ಎಂಬ ಭಕ್ತರ ನಂಬಿಕೆಗೆ ದೊಡ್ಡ ಸಾಕ್ಷಿ. ಬ್ರಿಟಿಷ್ ಅಧಿಕಾರಿ ಮನ್ರೋ ಅವರು ರಾಯರು ನೀಡಿದ ಮಂತ್ರಾಕ್ಷತೆಯನ್ನು ಪ್ರಸಾದದ ರೂಪದಲ್ಲಿ ತಮ್ಮ ಅಡುಗೆಮನೆಗೆ ನೀಡಿದರು, ಅಂದರೆ ಅವರ ಧರ್ಮದ ಪ್ರಕಾರ ಅವರು ಸ್ವೀಕರಿಸಲು ಬಾರದಿದ್ದರಿಂದ. ಆ ಅಡುಗೆಮನು ಆ ಮಂತ್ರಾಕ್ಷತೆಯನ್ನು ಸೇವಿಸಿದ ನಂತರ ಜೀವನದಲ್ಲಿ ಸುಖಶಾಂತಿ ಕಂಡನು ಎಂಬ ಪ್ರತೀತಿಯೂ ಇದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನದ ಅತ್ಯಂತ ಭಾವನಾತ್ಮಕ ಮತ್ತು ಪವಿತ್ರವಾದ ಘಟನೆಯೆಂದರೆ ಅದು ಅವರ ಸಜೀವ ಬೃಂದಾವನ ಪ್ರವೇಶ. ಈ ಕಥೆಯು ರಾಯರು ಭೌತಿಕವಾಗಿ ನಮಗೆ ಕಾಣದಿದ್ದರೂ ಆಧ್ಯಾತ್ಮಿಕವಾಗಿ ನಮ್ಮೊಂದಿಗೆ ಹೇಗೆ ನೆಲೆಸಿದ್ದಾರೆ ಎಂಬುದನ್ನು ವಿವರಿಸುತ್ತದೆ.
ಐದನೇ ಕಥೆ: ರಾಯರ ಸಜೀವ ಬೃಂದಾವನ ಪ್ರವೇಶ ಮತ್ತು ಅಪ್ಪಣ್ಣಾಚಾರ್ಯರ ಸ್ತೋತ್ರ. ಕ್ರಿಸ್ತಶಕ 1671ರ ವಿರೋಧಿಕೃತ್ ನಾಮ ಸಂವತ್ಸರದ ಶ್ರಾವಣ ಬಹುಳ ದ್ವಿತೀಯೆಯ ದಿನ ರಾಯರು ತಾವು ಈ ಲೋಕದ ಭೌತಿಕ ಸಂಚಲನವನ್ನು ಮುಗಿಸಿ ಬೃಂದಾವನ ಸೇರುವ ಸಮಯ ಬಂದಿದೆ ಎಂದು ನಿರ್ಧರಿಸಿದರು. ಈ ಸುದ್ದಿಯನ್ನು ಕೇಳಿ ಸಾವಿರಾರು ಭಕ್ತರು ಮಂತ್ರಾಲಯದಲ್ಲಿ ಕಣ್ಣೀರು ಹಾಕುತ್ತಾ ನೆರೆದಿದ್ದರು. ಬೃಂದಾವನ ಪ್ರವೇಶಿಸುವ ಮುನ್ನ ರಾಯರು ತಮ್ಮ ಭಕ್ತರನ್ನು ಉದ್ದೇಶಿಸಿ ಸುದೀರ್ಘವಾದ ಅಂತಿಮ ಪ್ರವಚನ ನೀಡಿದರು. ಅದರಲ್ಲಿ ಅವರು ಹೇಳಿದ ಮಾತುಗಳು ಇಂದಿಗೂ ಪ್ರತಿಯೊಬ್ಬ ರಾಯರ ಭಕ್ತನಿಗೆ ಆಧಾರಸ್ತಂಭ.
ನಾನು ಈ ಬೃಂದಾವನದಲ್ಲಿ ಸಶರೀರನಾಗಿ 700 ವರ್ಷಗಳ ಕಾಲ ನೆಲೆಸಿರುತ್ತೇನೆ. ನನ್ನ ಭೌತಿಕ ಶರೀರ ನಿಮ್ಮ ಕಣ್ಣಿಗೆ ಕಾಣದಿದ್ದರೂ ನನ್ನ ಆತ್ಮವು ಸದಾ ನಿಮ್ಮನ್ನು ರಕ್ಷಿಸುತ್ತದೆ. ಯಾರು ನನ್ನನ್ನು ನಂಬಿ ಬರುತ್ತಾರೋ ಅವರ ಕಷ್ಟಗಳನ್ನು ನಾನು ಪರಿಹರಿಸುತ್ತೇನೆ. ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ನಡೆಯಿರಿ. ರಾಯರು ಪದ್ಮಾಸನದಲ್ಲಿ ಕುಳಿತು ಧ್ಯಾನಸ್ಥರಾದರು. ಅವರ ಸುತ್ತಲೂ ಕಲ್ಲುಗಳನ್ನು ಜೋಡಿಸಿ ಬೃಂದಾವನವನ್ನು ನಿರ್ಮಿಸಲಾಗುತ್ತಿತ್ತು. ರಾಯರು ತಮ್ಮ ಕೈಯಲ್ಲಿದ್ದ ಜಪಮಾಲಿ ತಿರುಗಿಸುವುದನ್ನು ನಿಲ್ಲಿಸಿದಾಗ ಅದು ಅವರು ಬೃಂದಾವನಸ್ಥರಾದ ಸಂಕೇತವಾಗಿತ್ತು. ಅವರ ತಲೆಯ ಮೇಲೆ ಕೊನೆಯ ಕಲ್ಲನ್ನು ಇಡುವ ಕ್ಷಣ ಹತ್ತಿರ ಬಂದಿತ್ತು. ರಾಯರ ಪರಮಶಿಷ್ಯರಾದ ಅಪ್ಪಣ್ಣಾಚಾರ್ಯರು ಆ ಸಮಯದಲ್ಲಿ ಮಂತ್ರಾಲಯದಲ್ಲಿ ಇರಲಿಲ್ಲ. ಅವರು ತುಂಗಭದ್ರಾ ನದಿಯ ಆಚೆದಡದಲ್ಲಿದ್ದರು. ರಾಯರು ಬೃಂದಾವನ ಸೇರುತ್ತಿರುವ ಸುದ್ದಿ ತಿಳಿದ ಅವರು ಹೇಗಾದರೂ ಮಾಡಿ ತಮ್ಮ ಗುರುಗಳ ಕೊನೆಯ ದರ್ಶನ ಪಡೆಯಬೇಕೆಂದು ಓಡಿಬಂದರು. ಆದರೆ ಅಂದು ತುಂಗಭದ್ರಾ ನದಿ ಉಕ್ಕಿ ಹರಿಯುತ್ತಿತ್ತು. ಗುರುಗಳ ಮೇಲಿನ ಭಕ್ತಿಯಿಂದ ಅಪ್ಪಣ್ಣಾಚಾರ್ಯರು ನದಿಗೆ ಜಿಗಿದರು. ಈಜು ಬರುತ್ತಿರಲಿಲ್ಲ. ಆದರೂ ಗುರುಗಳ ಸ್ಮರಣೆ ಮಾಡುತ್ತಾ ಅವರು ಅತ್ಯಂತ ಸುಂದರವಾದ ಸ್ತೋತ್ರವನ್ನು ಆಶುಕವಿತೆಯಾಗಿ ಹಾಡುತ್ತಾ ಸಾಗಿದರು. ಅದೇ ಇಂದಿನ ಪ್ರಸಿದ್ಧ ಶ್ರೀ ರಾಘವೇಂದ್ರ ಸ್ತೋತ್ರ, ಅಂದರೆ ಶ್ರೀ ಗುರುಪ್ರಾರ್ಥನಾ. ನದಿಯು ಅವರಿಗೆ ದಾರಿ ಮಾಡಿಕೊಟ್ಟಿತು. ಅವರು ಸ್ತೋತ್ರದ ಸಾಲುಗಳನ್ನು ಹೇಳುತ್ತಾ ಮಠದ ಹತ್ತಿರ ಬಂದಾಗ ಬೃಂದಾವನದ ಕೊನೆಯ ಕಲ್ಲನ್ನು ಇಡಲಾಗಿತ್ತು. ರಾಯರು ಬೃಂದಾವನದ ಮುಂದೆ ನಿಂತು ಅತ್ಯಂತ ದುಃಖದಿಂದ ಸ್ತೋತ್ರದ ಕೊನೆಯ ಸಾಲನ್ನು ಪೂರ್ಣಗೊಳಿಸಲು ಪ್ರಯತ್ನಿಸಿದರು. ಇತಿ ಕಾಲತ್ರಯೇ ನಿತ್ಯಂ ರಾಘವೇಂದ್ರಸ್ಯ ಕೀರ್ತನಂ ಪಠನ್ ಧನ್ಯೋ ಭವೇಲ್ಲೋಕೆ. ಅಂದರೆ ರಾಯರ ಕೀರ್ತನೆಯನ್ನು ಮೂರು ಕಾಲದಲ್ಲಿ ಪಠಿಸುವವರು ಧನ್ಯರಾಗುತ್ತಾರೆ. ಆದರೆ ಧನ್ಯರಾಗುತ್ತಾರೆ ಎಂಬ ಅರ್ಥ ಬರುವ ಕೊನೆಯ ಪಾದವನ್ನು ಪೂರ್ಣಗೊಳಿಸಲು ಅವರಿಗೆ ದುಃಖದಿಂದ ಧ್ವನಿ ಹೊರಡಲಿಲ್ಲ. ಅಪ್ಪಣ್ಣಾಚಾರ್ಯರು ಮೌನವಾದ ಆ ಕ್ಷಣದಲ್ಲಿ ಅಲ್ಲಿ ನೆರೆದಿದ್ದ ಎಲ್ಲರಿಗೂ ಕೇಳಿಸುವಂತೆ ಬೃಂದಾವನದ ಒಳಗಿನಿಂದ ಗಂಭೀರವಾದ ಧ್ವನಿಯೊಂದು ಹೊರಬಂತು. ಸಾಕ್ಷಿ ಹಯಾಸ್ಯೋಸ್ತ್ರಹಿ, ಅಂದರೆ ಇದಕ್ಕೆ ಹಯಗ್ರೀವ ರೂಪದ ಪರಮಾತ್ಮನೇ ಸಾಕ್ಷಿ. ಬೃಂದಾವನ ಮುಚ್ಚಲ್ಪಟ್ಟಿದ್ದರೂ ರಾಯರು ತಮ್ಮ ಶಿಷ್ಯನ ಸ್ತೋತ್ರವನ್ನು ಪೂರ್ತಿಗೊಳಿಸಿದರು. ಇದರ ಮೂಲಕ ರಾಯರು ತಾನಿಲ್ಲೇ ಇದ್ದೇನೆ ಎಂಬ ಭರವಸೆಯನ್ನು ನೀಡಿದರು. ಕಥೆಯ ಸಾರಾಂಶ: ಈ ಘಟನೆಯು ರಾಯರು ಮತ್ತು ಅವರ ಭಕ್ತರ ನಡುವಿನ ಅವಿನಾಭಾವ ಸಂಬಂಧವನ್ನು ತೋರಿಸುತ್ತದೆ. ಅಪ್ಪಣ್ಣಾಚಾರ್ಯರು ರಚಿಸಿದ ಆ ಸ್ತೋತ್ರವನ್ನು ಇಂದಿಗೂ ಲಕ್ಷಾಂತರ ಜನರು ಪ್ರತಿದಿನ ಪಠಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಈ 5 ಪವಾಡಗಳು ನಮಗೆ ಕಲಿಸುವುದು ಒಂದೇ: ಅಚಲವಾದ ಭಕ್ತಿ ಮತ್ತು ನಂಬಿಕೆಯಿದ್ದರೆ ಅಸಾಧ್ಯವಾದುದು ಯಾವುದೂ ಇಲ್ಲ. ರಾಯರು ಇಂದಿಗೂ ತಮ್ಮ ಭಕ್ತರ ಕರೆಗೆ ಓಗೊಡುತ್ತಿದ್ದಾರೆ ಎಂಬುದು ಕೇವಲ ಕಥೆಯಲ್ಲ, ಅದು ಲಕ್ಷಾಂತರ ಜನರ ಅನುಭವದ ಸತ್ಯ. ಈ ಕಥೆಗಳು ನಿಮ್ಮಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬಿವೆ ಎಂದು ನಾವು ಭಾವಿಸುತ್ತೇವೆ. ಇಂತಹ ಇನ್ನೂ ಅನೇಕ ಪ್ರೇರಣಾದಾಯಕ ಮತ್ತು ಭಕ್ತಿಯ ವಿಚಾರಗಳನ್ನು ತಿಳಿದುಕೊಳ್ಳಲು ನಮ್ಮ Motivational Mantra Kannada ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ.
ಗುರುರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ರಾಯರ ಮೇಲಿನ ನಿಮ್ಮ ಭಕ್ತಿಯನ್ನು ವ್ಯಕ್ತಪಡಿಸಲು ಕಮೆಂಟ್ ಬಾಕ್ಸ್ನಲ್ಲಿ ಈಗಲೇ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಟೈಪ್ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.